ಬೊಮ್ಮಾಯಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ವಿಚಾರದ ಬೆನ್ನಲ್ಲೇ ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಅಂತ ಬೊಮ್ಮಾಯಿ ಕಣ್ಣೀರು ಹಾಕಿದ್ದಾರೆ. Shiggavi ಯಲ್ಲಿ ಮಾಜಿ ಸಿಎಂ Basavaraj Bommai ಕಣ್ಣೀರು ಹಾಕಿದ್ದಾರೆ. ಇನ್ನು ಕೊನೆ ಉಸಿರು ಹೋದ ಮೇಲೂ ಕೂಡ ಇಲ್ಲೇ ಮಣ್ಣಾಗ್ತೇನೆ ಅಂತ ಬೊಮ್ಮಾಯಿ ಮಾತನಾಡಿದ್ದಾರೆ. ವೇದಿಕೆಯಲ್ಲಿ Shiggavi ಕ್ಷೇತ್ರದ ಜನರ ಬಳಿ ರಾಜಕೀಯ ಮೀರಿ ನನ್ನ ಸಂಬಂಧ ಇದೆ. ನನ್ನ ರಾಜಕಾರಣದಲ್ಲಿ ನಾನು ಹಲವು ಕ್ಷೇತ್ರ ರಾಜ್ಯವನ್ನ ಸುತ್ತಿದ್ದೇನೆ. ಆದರೆ Shiggavi, ಸವಣೂರು ಅಂತಹ ಜನರು ನನಗೆ ಎಲ್ಲೂ ಕೂಡ ಸಿಗ್ಲಿಲ್ಲ. ಅಧಿಕಾರ ಹುಡುಕಿಕೊಂಡು ಹೋದವನು ನಾನಲ್ಲ, ಈ ಕ್ಷೇತ್ರಕ್ಕಾಗಿ ಹಲವರು ಆಕಾಂಕ್ಷಿಗಳಿದ್ರು ಅಂತ ಬೊಮ್ಮಾಯಿ ಮಾತನಾಡಿದ್ದಾರೆ. ಇನ್ನು ದೆಹಲಿಗೆ ಹೋದಾಗ ಹೈಕಮಾಂಡ್ ನಾಯಕರು ಮಾತನಾಡಿದ್ರು. ನಾನು ಆಗ ಈಶ್ವರಪ್ಪ ಮಗನಿಗೆ ಟಿಕೆಟ್ ನೀಡುವಂತೆ ಹೇಳಿದ್ದೆ. ಶಾಸಕ ಸ್ಥಾನ ಶಾಶ್ವತ ಅಲ್ಲ, ಸಹೋದರನ ಸ್ಥಾನ ಶಾಶ್ವತ ಅಂತ ಮಾತನಾಡಿದ್ದಾರೆ. Shiggavi ಯಲ್ಲಿ ಮಾಜಿ ಸಿಎಂ Basavaraj Bommai ಭಾವುಕವಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ.
ಜೀವನದ ಕೊನೆ ಉಸಿರು ಹೋದ ಮೇಲೆ ಇದೇ ಮಣ್ಣಲ್ಲಿ ಮಣ್ಣು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಿಮ್ಮನ್ನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಆದ್ರಿಂದ ನಾನು ಸದಾಕಾಲ ನಿಮ್ಮ ಜೊತೆಗಿರ್ತೇನೆ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಯಥಾ ಪ್ರಕಾರವಾಗಿ ನಿಮ್ಮ ಬದುಕನ್ನ, ನಿಮ್ಮ ಕಾರ್ಯಚಟುವಟಿಕೆಯನ್ನ, ಪಕ್ಷದ ಸಂಘಟನೆಯನ್ನ, ಈಗ ಬಂದಿರುವಂತಹ ಲೋಕಸಭಾ ಚುನಾವಣೆಯನ್ನ ನನ್ನ ನಾನು ಇದ್ರೆ ಏನ್ ಕೆಲಸ ಮಾಡ್ತಿದ್ರಿ ಅದು ಹತ್ತು ಪಟ್ಟು ಕೆಲಸವನ್ನು ತಾವು ಮಾಡಬೇಕಂತ ಕರೆಯನ್ನು ನಾನು ಕೊಡ್ತಾ ಇದ್ದೇನೆ. ಜೀವನದ ಕೊನೆ ಉಸಿರು ಹೋದ ಮೇಲೆ ಇದೇ ಮಣ್ಣಲ್ಲಿ ಮಣ್ಣು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಿಮ್ಮನ್ನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ. ಆದ್ರಿಂದ ನಾನು.